ಯಾವ ನಮ್ಮ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ
ಹೌದು.
ಸರೂರ ಗ್ರಾಮದ
ಆಹಾ.
ನಮ್ಮ ಹಾಲ ಮತದ ಮೂಲ ಪೀಠ.
ಆಹಾ, ಯಾರಿಪ್ಪ?
ಈ ಒಂದು ಪುಣ್ಯ ಜಾಗದಲ್ಲಿ
ಜಾಗದಲ್ಲಿ
ಕರಿಸಿದ್ದಯ್ಯ ಮುತ್ಯ ಹಾಗೂ
ಆಹಾ
ನಮ್ಮ ಹುಚ್ಚಯ್ಯ ಮುತ್ಯನ ಸನ್ನಿಧಿಯಲ್ಲಿ ಕೂಡಿರತಕ್ಕಂತ
ಆಹಾ, ಯಾರ್ಯಾರಿಪ್ಪ ಗುರುಜಿ ಅವರ?
ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ,
ಹೌದು.
ಜಟಾ ಮಠದವರಿಗೆ, ನಮ್ಮ ಗುರು ಬಂಧುಗಳಿಗೂ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇ
ಇವತ್ತಿನ ದಿವಸ
ಆಹಾ
ಎರಡು ಮೇಳಗಳಲ್ಲಿ
ಆಹಾ
ಎರಡು ವಿಷಯಗಳ ನಡೆದವು. ಹಿರಿಯರಾಗಿರ್ತಕ್ಕಂಥವರು ರೇವಣಪ್ಪನ ಹರನಾಳ ಸಾಕಿನ ಕೋಲೂರು ಗ್ರಾಮದ ಹಿರಿಯರಾಗಿರ್ತಕ್ಕಂಥವರು 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಆಹಾ
ಪುಣ್ಯಾತ್ಮರಿಗೆ ಆಯುಷ್ ಆರೋಗ್ಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಸಂಘದ ವತಿಯಿಂದ ಬೇಡಿಕಿರುವುದು.
ಹತ್
ರಜಾಕ್ ಸಾಬ ಕೋಲೂರು ಇವರಾದರೂ ಕೂಡ ಇಸ್ಲಾಮ ಧರ್ಮದಲ್ಲಿ ಜನ್ಮವೆತ್ತಿ ಬಂದಿರತಕ್ಕಂತ ಪುಣ್ಯಾತ್ಮ ಜೀವಿಗಳು.
ಹೌದು ಹೌದ್ರಿಪ್ಪ.
ಅವರಾದ್ರೂ ಕೂಡ ನಮ್ಮ ಅಲ್ಪ ಕಲೆಯನ್ನು ಕಂಡು ಕೊಲೆಗೆ ಬೆಲೆ ಕೊಟ್ಟು 21 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹೌದು.
ಹಾದ್ರಿ ಖಾಜೆ ಸಾಬ, ಮಿರ್ಜಿ ಮೀರಾ ಸಾಬ, ಯಂಕಂಚಿ ದಾವಲ ಮಾಲೀಕ ಅವರ ಮನೆಯಲ್ಲಿ ಆಯುಷ್ ಆರೋಗ್ಯ ಶ್ರೀ ಸಂಪತ್ತ ಕೊಟ್ಟು ಕಾಪಾಡಲಿ ಅಂತ ಸಂಘದ ವತಿಯಿಂದ ಬೇಡಿಕಿರುವುದು.
ಹೌದು ಹೌದು
ಶಾಂತು ಅಣ್ಣ ಲೇವಗೇರಿ ಇವರಾದರೂ ಕೂಡ 51 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ರೇವಣ ಸಿದ್ದೇಶ್ವರ, ವೀರಲಿಂಗೇಶ್ವರ, ಮುತ್ಯಾಮಾಲಿಂಗರಾಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಸಂಘದ ವತಿಯಿಂದ ಬೇಡಿಕಿರುವುದು. ಹನುಮಂತ ದಾಸರ ಇವರಾದರೂ ಕೂಡ 51 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಮುತ್ಯಾಮಾಲಿಂಗರಾಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಸಂಘದ ವತಿಯಿಂದ ಬೇಡಿಕಿರುವುದು. ಪುಣ್ಯಾತ್ಮರೇ, ಒಂದು ಉಪದೇಶ,
ಹೌದು.
ಇನ್ನೊಂದು ಉಪಕಾರ.
ಉಪಕಾರ. ಹೌದ್ರಿಪ್ಪ, ಹೌದು.
ದಯವಿಟ್ಟು ಯಾರು ಗದ್ದಲ ಮಾಡಬೇಡ್ರಿ.
ಹೌದು.
ನಮ್ಮ ಸರಜೋಡಿಯಾಗಿ ಬಂದಿರತಕ್ಕಂತ ಮುರುಘಾನೂರದ ಮ್ಯಾಳ
ಆಹಾ, ಏನ್ ಮಾತಾಡ್ಯಾರ್ರಿಪ್ಪ?
ಇವತ್ತ ಉಪದೇಶದ ಪಾಲವನ್ನ
ಹಿಡ್ಕೊಂಡಾರಿಪ್ಪ.
ಹಿಡ್ಕೊಂಡಾರ.
ಹೌದು.
ಅದಕ್ಕಿಂತಲೂ ಪೂರ್ವದೊಳಗ ಒಂದು ಮಾತನ್ನು ಹೇಳಿದ್ರು ಅವರು.
ಏನ್ರಿಪ್ಪ ಅದು?
3 ಮಂದಿ ಸತ್ಯ ಧರ್ಮರ ಒಡೆಯ, 4 ಮಂದಿ ಸತ್ಯ ಧರ್ಮರ ಒಡೆಯ, 101 ಮಂದಿ ಸತ್ಯ ಧರ್ಮರ ಒಡೆಯ,
ಆಹಾ, ಹೌದು.
1700 ಕರಿಕಂಬಳಿ ಒಡೆಯ,
ಹಾ ಹಾ,
ನವಕೋಟಿ ಸಿದ್ಧರ ಒಡೆಯ.
ಸಿದ್ಧರ ಒಡೆಯ. ಹೌದು.
ಇದು ಅಲ್ಲದೆ ಇನ್ನೊಂದು ಮಾತನ್ನು ಹೇಳಿದ್ರು ಅವರು,
ಏನ್ ಹೇಳ್ತಾರಪ್ಪ ಗುರುಜಿ ಅವ್ರ?
ಕೋಟ್ಯಾನ ಕೋಟಿ ಶಿವ ಶರಣರ ಒಡೆಯ.
ಹೌದ್ ಹೌದು, ಇದನ್ನು ಅಂದಾರ್ರಿಪ್ಪ, ಅಂದಾರಲ್ಲಪ್ಪಕ್ಕು.
ಇದು ಗುರುಮಠ ಅದ,
ಹತ್
ಇದು ಗುರುಮಠ ಅದ.
ಗುರುಮಠ ಆತ್ರಿಪ್ಪ.
ಇದೇ ಅಣ್ಣ ಬಾಯ್ ಮಾಡ್ಬೇಡ್ರಿ. ಇದೇ
ಹಾ,
ಒಂದು ಮಾತನ್ನ ಹೇಳಿದೆ ಚಂದ್ರು ಮಾಸ್ತರ,
ಏನ್ರಿಪ್ಪ ಅದು?
ಹಾಲಮತದ ಮೂಲ ಇದೊಂದು ಕೇಂದ್ರ ಇದ್ದಂಗ ಅಂತಂದ್ರು ಇದ್ದಂಗಲ್ಲ, ಇದ್ದದ್ದೇ ಖರೆ.
ಹಾ, ಇದ್ದಿದ್ದೆ ಕರೆ ಅದ, ಇದ್ರಾಗ ಸಂಶಯನೇ ಬೇಡ ಒಟ್ಟ. ನಾವು ಹೊಡಿದೋಣ್ರಿ
ಇದೇ ಒಂದು ಪುಣ್ಯ ಸ್ಥಾನದಿಂದ 3 ಪಂಗಡಗಳಾಗ್ಯಾವು.
ಇದೇ ಒಂದು ಸ್ಥಾನದಿಂದ.
3 ಪಂಗಡಗಳದು.
ಹೌದ್ ಹೌದ್ರಿಪ್ಪ, ಹೌದು
ಒಂದು ಶಾಂತ ಒಡೆಯರು, ಒಂದು ಮಂಕ ಒಡೆಯರು, ಒಂದು ಅಮೋಘ್ಯ ಒಡೆಯರು.
ಹೌದ್ರಿಪ್ಪ, ಹೌದು. ಮೂರು ಪಂಗಡಗಳಾಗ್ಯಾವು.
ಈ 3 ಪಂಗಡಗಳನ್ನ ಮಾಡಿ ಇಟ್ಟಿರ್ತಕ್ಕಂಥ ಪುಣ್ಯಾತ್ಮರು ಇಲ್ಲಿ ಅವರು. ಈ 3 ಪಂಗಡದೊಳಗೆ ಒಂದು ಪಂಗಡವನ್ನು ತಗೊಂಡು ನವಕೋಟಿ ಸಿದ್ಧರ ಒಡೆಯ ಅಮೋಘ ಸಿದ್ಧಾರ್ಥ ನೀವಂದ್ರಿ.
ಹಾ, ಹೇ ಅಂದಾರಲ್ರಿಪ್ಪ ಅವರು.
ಈ ಮಾತು ಯಾರಿಗೆ ಸಲ್ತೈತಿ?
ಹೌದ್ ಹೌದು, ಯಾರಿಗೋ ಪಕ್ಕು.
ಮಾತ ಘಾತ ಆಗಬಾರ್ದು.
ಹಾ,
ಮಾತ ಮಾತಾಡಿದ್ರ ಬಂಗಾರದ ತೂಕಿರ್ಬೇಕು.
ಹೌದ್ ಹೌದ್ರಿಪ್ಪ, ಕರೆ ಅದ ಮಾತ.
ಈ ಮಾತು ಅವರಿಗೆ ಸಲ್ಲತ್ತದೋ ಸಲ್ಲುವುದಿಲ್ಲೋ?
ಏನ್ ಇಲ್ಲೋ. ಹೌದು,
ಎಲ್ಲಾ ದೇವರು ನಮ್ಮ ಹಾಲು ಮತದವರೇ ಅದಾರ,
ಎಲ್ಲಾ ದೇವ್ರ.
ನಮ್ಮ ಹಾಲು ಮತದವರೇ ಅದಾರ.
ಹೌದು.
ಯಾರ ಕಮ್ಮ ಯಾರ ಹೆಚ್ಚ ಇಲ್ಲಿ ಬ್ಯಾಡ.
ಹಾ, ಅದು ಹೊಟ್ಟೆ ಬೇಡಲ್ಲ ಯಾವಾರ.
ನವಕೋಟಿ ಸಿದ್ಧರ ಒಡೆಯ, ಕೋಟ್ಯಾನ ಕೋಟಿ ಶಿವ ಶರಣರ ಒಡೆಯ ಶಿವಯೋಗಿ ಅಮೋಘ ಸಿದ್ಧತ್ತನೇ ಅಂದಿಲ್ಲ.
ಹಾ ಹಾ,
ಇನ್ನು ಉಳಿದವ್ರ ಕೆಲಸ ಏನ?
ಹೆಂಗೋ ಮಯ್ಯಪ್ಪ.
ಹಾ,
ನವಕೋಟಿ ಸಿದ್ಧರೆಲ್ಲ ಬಂಧನದೊಳಗಿದ್ದಾಗ ಹೋಗಿ ಬಿಡಿಸ್ಕೊಂಡು ಬಂದವ್ರು ಯಾರು?
ಅದು ಬೇಕಾಗಿತ್ತಿಲ್ಲಿ. ಹೌದು.
ಭಜನಾ ಕಲಾವಂತರಿದ್ದೀರಿ, ತತ್ವಜ್ಞಾನಿಗಳಿದ್ದೀರಿ.
ಹಾ ಹಾ
ಯಾವ ಮಾತು ಯಾರಿಗೆ ಸಲ್ಲತಕ್ಕದ್ದು, ಯಾವ ಮಾತು ಯಾರಿಗೆ ಸಲ್ಲತಕ್ಕದ್ದು ವಿಚಾರ ಮಾಡಿ ಬೆನ್ನೆ ಒಳಗಿನ ಕೂದಲ ತೆಗೆದಂಗಿರಬೇಕು.
ಹೌದು.
ಮಾತು ಗಾತಾಗಬಾರದು.
ಹೊಟ್ಟೆಗಾತಾವರ್ದ್ರಿಪ್ಪ,
ಎಲ್ಲವಿಲ್ಲದ ನಾಲಿಗೆ
ಬೇಕಾದ ಮಾತಾಡ್ತದ.
ಮಾತಾಡ್ತದ ಕರೆ, ನಾಲಿಗೆ ತೊದಲ ಮಾತಾಡಿದ್ರು ಸಹಿತ ಅದನ್ನ ತಿರುಗಿ ದೈವಕ್ಕ ಕ್ಷಮ ಮಾಡಿ ಹಿಡ್ಕೋಬೇಕು ಅದನ್ನ.
ಹಾ, ಹಿಡ್ಕೋಬೇಕು. ಹೌದ್ ಹೌದ್ ಹೌದು, ಕರೆ ಅದ ಮಾತ.
ದೈವ ಅಂದ್ರ ಒಂದು ತಾಯಿ ತಂದೆ ಇದ್ದಂಗ, ದೈವ ಅಂದ್ರ ಒಂದು ದೇವರಿದ್ದಂಗ.
ಹೌದು, ದೇವರಿದ್ದಂಗಲ್ರಿ ದೇವ್ರ.
ದೇವರ ಬಾಯಿ ಕೊಟ್ಟಾನತ್ತ ಬೇಕಾದ್ದು ಮಾಡಿದ್ರ, ಬೇಕಾದ್ದು ಮಾತಾಡಿದ್ರ ನಡೆಯುದಿಲ್ಲ.
ಹಾ, ನಡೆಯಂಗಿಲ್ಲ. ಹೌದು
ನಿಮ್ಮ ಬಾಯಲ್ಲಿ ನೀವೇ ಹೇಳಿರಿ ಹೂವು ಮಾರೋ ಜಾಗ ಇದು ಅಂತ.
ಹೌದ್ ಹೌದು, ಹೇಳ್ಯಾರಲ್ರಿಪ್ಪ.
ಕೈಲಾಸದಿಂದ ಕರಿ ಮಲ್ಲಿಗೆ ಹೂವು ಸುರಿಸಿದಂತ ಜಾಗ ಇದು.
ಖರೆ ಅದ ಮಾತ, ಖರೆ ಅದ.
ಹೂವು ಮಾರುವಂತ ಜಾಗ ಅಲ್ಲ, ಕೈಲಾಸದಿಂದ ಕರಿ ಮಲ್ಲಿಗೆ ಹೂವು ಸುರಿದಂತ ಜಾಗ ಇದು.
ಹೌದು.
ಇಲ್ಲೇ ಯಾಕೆ ಇಷ್ಟು ಪುಣ್ಯ ಜಾಗ ಅಂದ್ರ ಗುಲಗಂಜಿಯನ್ನ ಕೈಯಲ್ಲಿ ಹಿಡ್ಕೊಂಡ ತೂಗುತ್ತ ತೂಗುತ್ತ ಬಂದ ಗುಲಗಂಜಿ ತೂಕ ಈ ಸ್ಥಾನ ಆದಾಗ ಇದಕ್ಕೆ ತೂಗು ಗುಡ್ಡ ಅಂದಾರ.
ಯಾಕ್ರಿಪ್ಪ ಅದು? ಹಾ, ಹೌದು.
ಇಂಥ ಪುಣ್ಯ ಸ್ಥಾನದೊಳಗ
ತಾಣದೊಳಗ.
ಮಾಸ್ತರ ಬಹಳ ಜಾಕಿಲೆ ಮಾತಾಡ್ಬೇಕು.
ಹಾ, ಹೌದು. ಎಲ್ಲಾ ಕಡೆ ಮಾತಾಡ್ದಂಗ ಇಲ್ಲಿ ಮಾತಾಡ್ರಂಗಿಲ್ರಿಪ್ಪ.
ಅದಕ್ಕ ಸ್ವಲ್ಪ ಮುಂದಿನ ಪದದೊಳಗ ಶಿವಶರಣರಂದ್ರ ಯಾರು, ಸಿದ್ಧರಂದ್ರ ಯಾರು?
ಹಾ ಹಾ, ಯಾರು? ಹಾ ಹಾ
ಕಲ್ಯಾಣದೊಳಗ 63 ಮಂದಿ ಪುರಾತನರು, ಲಕ್ಷದ ಮೇಲೆ 96,000 ಗಣಗಳು,
ಹಾ ಹಾ, ಗಣಗಳು.
ರಾಜ ಬಿಜ್ಜಳ, ಎಲ್ಲರ ಗುರು ಅಲ್ಲಂ ಪ್ರಭು, ಜಗದ್ಗುರು ರೇವಣ ಸಿದ್ಧ,
ಹೊಡೇ.
ಪ್ರಧಾನಿಯಾಗಿ ಕೆಲಸ ಮಾಡುವಂತ ಬಸವಣ್ಣ.
ಹೌದ್ ಹೌದ್ ಹೌದು, ಕರೆ ಅದ ಮಾತ, ಕರೆ ಅದ.
ಅವರೆಲ್ಲರಿಗೂ ಅಲ್ಲಿ ಅಲ್ಲಂ ಪ್ರಭು ಗುರು ಅನ, ಜಗತ್ತಿಗೆ ಜಗದ್ಗುರು ರೇವಣ ಸಿದ್ಧದಾನ.
ಹಾ, ಅದಾನಲ್ರಿಪ್ಪ.
ಅವರಿಗೆಲ್ಲ ಅಮೋಘ ಸಿದ್ಧ ಒಡೆಯ ಆದತ್ತ ನೀವು ಮಾತಾಡಿದಲ್ಲ, ಸಂದರ್ಭ ಏನು ಬಂತು, ಕಾರಣ ಏನು ಬಂತು?
ಹಾ ಹಾ, ಹೌದು. ಏನು ಬಂತು?
ಬಿಡಿಸಿ ಹೇಳ್ರಿ, ಬಿಡಿಸಿ ಹೇಳ್ರಿ.
ಹಾ ಹಾ,
ಅಂತ ಕಲ್ಯಾಣದ ಶಿವಶರಣರಿಗೆ ಬಾಯಾರಿ ಬಂದ ನೀರಡಿಸಿ ಬಂದವರಿಗೆ
ನೀರಾಡ್ಸಿ ಬಂದವ್ರಿಗೆ
ಹಾಲು ಮೊಸರ ಮಜ್ಜಿಗೆಯನ್ನು ಉಣಿಸಿ ಪುಣ್ಯ ಪಡ್ಕೊಂಡಂತ ಜಾಗಿದು.
ಹೌದು ಹೌದು ಹೌದು.
ಉಪಕಾರ ಮಾಡಿದ ಸ್ಥಾನ ಇದು.
ಉಪಕಾರ ಮಾಡಿದ ಸ್ಥಾನ ಪಕ್ಕು, ಉಪಕಾರ ಮರಿಬ್ಯಾಡು.
ಮನ್ಯಾನ ದೇವ್ರ
ಹಾ
ಮೂಲ್ಯಾಗ ಕುಂತಾವ, ಹೊರಗಿನ ದೇವ್ರ ಜಾತ್ರೆ ಹೆಡಿಗೆ ನಡೆದದ.
ಹೌದು.
ಅದಕ್ಕ ಮಾತುಗಾತಾಗಬಾರ್ದು, ಬಹಳ ಮಾತಾಡುದಿಲ್ಲ.
ಹಾ ಹಾ
ದೈವಕ್ಕ ಒಪ್ಸಿನಿ, ಯಾರ್ಯಾರ ಮಾತ ಎಲ್ಲೆಲ್ಲಿ ಹೋಗಿ ಮುಟ್ತದ ತೂಕ ಮಾಡ್ರಿ ಪುಣ್ಯಾತ್ಮರೇ, ಸತ್ಯವನ್ನುವಂತ ತಕ್ಕಡಿ ಹಿಡ್ಕೊಂಡ.
ಹಾ ಹಾ ಹೌದು ಹೌದು.
ಇನ್ನು ವಿಷಯ ಕಡೆ
ಹಾ, ವಿಷಯ ಕಡೆ ಬರ್ರಿನಪ್ಪ.
ಉಪದೇಶ ಮತ್ತು ಉಪಕಾರ.
ಹಾ ಹಾ
ಉಪದೇಶದ ಪಾಲವನ್ನ ನಮ್ಮ ಚಂದ್ರು ಮಾಸ್ತರ್ ಹಿಡ್ಕೊಂಡನ, ಉಪಕಾರದ ಪಾಲ
ಹೇ ಹಿಡ್ದಾರಲ್ರಿಪ್ಪ ಅವರು, ನಮಗ ಹಳ್ಳೂರವ್ರಿಗೆ ಬಂದದ.
ಬಂದ.
ಹೌದು.
ಅವ್ರು ಹೇಳಿದ್ರು,
ಏನ್ ಹೇಳ್ತಾರ್ರಿಪ್ಪ ಅವರು? ಹಾ
ಉಪಕಾರದಿಂದ ಪುಣ್ಯ ಬರ್ತದ,
ಹಾ
ಉಪದೇಶದಿಂದ ಮಾನವ ಜನ್ಮಕ್ಕ ಮೋಕ್ಷ ಆಗ್ತದ.
ಹಾ ಮೋಕ್ಷ ಆಕದ. ಹೇ ಹೇಳ್ಯಾರಿಪ್ಪ ಇದು.
ಹೌದಾ?
ಹೌದು.
ಅಪ್ಪ, ನಿನಗೊಂದು ಮಾತು ಹೇಳ್ತೀನಿ.
ಏನ್ರಿಪ್ಪ ಅದು?
ಉಪದೇಶದಲ್ಲಿ ಎಷ್ಟು ಪ್ರಕಾರಗಳದಾವು?
ಉಪದೇಶದೊಳಗು ಪ್ರಕಾರಗಳದಾವ,
ಏನಂದೆ?
ಉಪದೇಶ ಒಳಗು ಪ್ರಕಾರಗಳದಾವನ್ರಿ.
ಪ್ರಕಾರಗಳಲ್ಲ, ಉಪದೇಶದಲ್ಲಿ ಪ್ರಕಾರಗಳು.
ಹಾ ಹಿಂಗನ್ರಿ? ಹೌದೌದು.
ಒಂದು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ ಅದು?
ರಾಮಾಯಣದೊಳಗ ದಶರಥ ರಾಜಾಗ 3 ಮಂದಿ ಮಡದಿಯರು.
ನೋಡಪ್ಪ ಎಷ್ಟು ಪುಣ್ಯವಂತಿದ್ದಾನು. ಹೌದ್.
ಕೇಳು
ಹಾ ಹಾ
ಕೇಳು, 3 ಮಂದಿ ಪತ್ನಿಯರಿದ್ರು.
ಹಾ ಹಾ
ಸುಮಿತ್ರಾ, ಕೌಶಲ್ಯ, ಕೈಕ.
ಹೌದೌದು ಹೌದೌದು.
ರಾಮಗ ಹೊತ್ತೇರಿದ್ರ ಪಟ್ಟಿತ್ತು,
ಅಡೇ
ಕರೆ ಕೈಕ ದಶರಥ ರಾಜನ ಕಡೆಯಿಂದ ವಚನ ತಗೊಂಡು ರಾಮಗ ಉಪದೇಶ ಮಾಡಿದ್ಲು.
ಹಾ ವಚನ ತಗೊಂಡು
ರಾಮಗ 14 ವರ್ಷ ವನವಾಸ ಆಗಬೇಕು, ನನ್ನ ಮಗ ಭರತಗ ಪಟ್ಟಾಗಬೇಕು.
ಪಟ್ಟಾಗಬೇಕು.
ಇದು ಉಪದೇಶ,
ಉಪದೇಶ. ಹೌದು, ಇದು ಒಂದು ಉಪದೇಶ ಆತಲ್ರಿಪ್ಪ.
ಇದು ಒಂದು ಉಪದೇಶ. ಇನ್ನು ಎರಡನೇದು,
ಏನ್ರಿಪ್ಪ ಅದು?
ಮಹಾಭಾರತದೊಳಗ
ಹಾ ಹಾ
ಧೃತರಾಷ್ಟ್ರ ಮತ್ತು ಆತನ ಮಡದಿ ಗಾಂಧಾರಿ.
ಗಾಂಧಾರಿ. ಹಾ ಹಾ
ಗಂಡ ಧೃತರಾಷ್ಟ್ರ ಕುಡ್ಡದಾನ ತಿಳ್ಕೊಂಡು ಅವನ ಮಡದಿ ಕಣ್ಣ ಕಟ್ಟಿಕೊಂಡು ಜೀವನ ಮಾಡ್ತಿದ್ಲು.
ಹಾ ಹೌದ್ರಿಪ್ಪ ಹೌದು.
ಆ ಧೃತರಾಷ್ಟ್ರ ಮತ್ತು ಗಾಂಧಾರಿಗೆ 101 ಮಂದಿ ಮಕ್ಕಳು,
101 ಮಂದಿ ಮಕ್ಕಳು.
ಒಬ್ಬಕ್ಕೆ ಹೆಣ್ಮಗಳು.
ಹೌದ್ ಹೌದು.
ಅವಾಗ
ಹಾ
ಕೌರವರಿಗೆ ಪಾಂಡವರಿಗೆ ಯುದ್ಧ ಆಗೋದದ.
ಹಾ
ನನ್ನ ಮಗ ದುರ್ಯೋಧನಗ ಮರಣ ಆಗಬಾರ್ದು, ಅವನಿಗೆ ಅಪಜಯ ಆಗಬಾರ್ದು, ಜಯ ಆಗಬೇಕು ತಿಳ್ಕೊಂಡು ಗಾಂಧಾರಿ ಏನ್ ಮಾಡಿದ್ಲು?
ಹೌದು. ಏನ್ ಮಾಡ್ತಾಳ್ರಿಪ್ಪ?
ದುರ್ಯೋಧನಗ ಉಪದೇಶ ಮಾಡಿದ್ಲು.
ಹಾ
ದುರ್ಯೋಧನ, ನಾಳೆ ಮುಂಜಾನೆ ನಾ ಹಾಸಿಗೆಯಿಂದ ಎದ್ದು ಕುಂಡ್ರದ್ರೊಳಗ,
ಹಾ ಎತ್ತಕೊಂಡ್ರದ್ರೊಳಗ
ನೆತ್ತಿಗನ್ನಾಗಿಂದ ನಾ ಎದ್ದ ಕಣ್ಣ ತೆಗೆದ್ರೊಳಗ ನನ್ನ ದೃಷ್ಟಿಗೆ ನೀ ಬೀಳಬೇಕು,
ಹೌದು
ಹಿಂಗ ಉಪದೇಶ ಮಾಡಿದ್ಲು.
ಹೌದು.
ಆಯ್ತವ ತಿಳ್ಕೊಂಡು ದುರ್ಯೋಧನ ಹೋದ.
ಹಾ ಹಾ
ಆವಾಗ ತಾಯಿ ಇನ್ನೊಂದು ಉಪದೇಶ ಮಾಡಿದ್ಲು.
ಏನ್ ಮಾಡ್ತಾಳ್ರಿಪ್ಪ?
ನಾಳೆ ಮುಂಜಾನೆ ನಾ ಹಾಸಿಗೆ ಒಳಗಿಂದ ಎದ್ದ ಕಣ್ಣು ಬಿಡುಗುಡದ ನೀ ನನ್ನ ದೃಷ್ಟಿಗಿರ್ಬೇಕು, ನಿನ್ನ ಮೈಮ್ಯಾಲ ಬಟ್ಟ ಟರಿ ಬಿರಬಾರದು, ನೀ ದಿಗಂಬರನಾಗಿರ್ಬೇಕು.
ಇರ್ಬೇಕು. ಹಾ ಹಾ ಅರ್ಜುನ, ಇದು ಒಂದು ಉಪದೇಶನ.
ತಾಯಿ ಗರ್ಭದಿಂದ ಬರು ಮುಂದೆ ಕೂಸು ಹೆಂಗಿರ್ತದೋ ಹಂಗ ದಿಗಂಬರ ಆಗಿರ್ಬೇಕಂತ ತಾಯಿ ಉಪದೇಶ ಮಾಡಿದ್ಲು.
ಹೌದು.
ಆಯ್ತವ ತಿಳ್ಕೊಂಡು ದುರ್ಯೋಧನ ಹೋದ. ಈ ಮಾತು ಕೃಷ್ಣಗ
ಹಾ ಹಾ
ಸುದ್ದಿ ಮುಟ್ಟಿತು.
ಹೌದು ಹೌದು.
ಮುಂಜಾನೆ ಎದ್ದ ಹಾದ್ಯಾಗ ಹೋಗಿ ನಿಂತ ಕೃಷ್ಣ.
ಹಾ ಹಾ ಏನ್ ಮಾಡ್ತಾನ್ರಿಪ್ಪ?
ಅವಾಗ ದುರ್ಯೋಧನ ಏನ್ ಮಾಡಿದ, ಉಟ್ಟಂತ ಅರಿವಿ ಎಲ್ಲ ಕಳೆದೋಗದ, ಉಡ್ದಾರು ಹರಿದೋಗದ,
ಹೌದು.
ಬರಾಬರ ತಾಯಿ ದರ್ಶನಕ್ಕೆ ಹೊಂಟಿದ್ದ. ಹಾದ್ಯಾಗಿ ಹೋಗಿ ಕೃಷ್ಣ ನಿಂತ.
ಹಾ ಹಾ ಹಾಗೇನಾತ್ರಿಪ್ಪ?
ಏ ದುರ್ಯೋಧನ,
ಏ ದುರ್ಯೋಧನ,
9 ತಿಂಗಳ ಹೊತ್ತು ಹೆತ್ತು ಹಡದಂತ ತಾಯಿಗೆ
ಹಾ ಹಾ
ಎದೆ ಹಾಲು ಕುಡಿಸಿ ಬಟ್ಟಿದ್ದಂತ ಬೆಟ್ಟ ಮಾಡಿ ಬೆಳೆಸ್ಯಾಳೋ ಅಂತ ತಾಯಿ ಮುಂದೆ ಬತ್ತಲೆ ಆಗಿ ನಿಂತ್ರ ನಿನ್ನ ಮರ್ಯಾದೆ ಏನು?
ಹೌದು, ಕರೆ ಅದ ಮಾತ.
ಸ್ವಲ್ಪ ಮಾನ ಮುಚ್ಕೊಂಡು ಹೋಗು ಅಂದ.
ಹಾ ಹಾ ಹಾಗೇನಂತಾನ್ರಿಪ್ಪ?
ಕೃಷ್ಣ ಹೇಳುವ ಮಾತು ಖರೆ ಅದ, ಇವನ ಉಪದೇಶ ಕರೆಕ್ಟ್ ಅದ ತಿಳ್ಕೊಂಡು ಕೃಷ್ಣನ ಉಪದೇಶಕ್ಕೆ ತಲೆಬಾಗಿ ಮುಂದೊಂದು ಕೈಯ ಹಿಂದೊಂದು ಕೈಯ ಹಚ್ಕೊಂಡು ತಾಯಿ ಮುಂದೆ ನಿತ್ತ.
ಬಾಗಿ ಹಾ ಹಾ
ತಾಯಿ ಹಾಸಿಯಾಗಿಂದ ಎದ್ದು ಕೂತ್ಲು.
ಹೌದು.
ದುರ್ಯೋಧನ ಬಂದಿದೇನೋ ಅಂದ್ಲು. ಯವ್ವ ಬಂದಿನಿಂದ.
ಹಾ ಹಾ
ತಾಯಿ ಅರ್ಬಿ ಬಿಚ್ಚಿ ಕಣ್ಣ ಬಿಟ್ಲು ದೃಷ್ಟಿ.
ಹೌದು.
ದುರ್ಯೋಧನನ ಶರೀರ ಎಲ್ಲ ವಜ್ರಕಾಯ ಆಗಿಬಿಡ್ತು.
ಹಾ ಹಾ ಹೌದ್ರಿಪ್ಪ, ಹೌದು.
ಏನು ಶರೀರ ಎಲ್ಲ ವಜ್ರ ಆಗಿಬಿಡ್ತು.
ವಜ್ರಕಾಯ ಹೊಡೇ
ಗುಂಡು ಹೊಡೆದ್ರ ತಾಕಂಗಿಲ್ಲ, ಬಾಣ ಹೊಡೆದ್ರ ತಾಕಂಗಿಲ್ಲ, ಅವನಿಗೆ ಎಲ್ಲಿ ಹೊಡೆದ್ರು ಸಾವಿಲ್ಲ.
ಸಾವಿಲ್ಲ.
ಕೃಷ್ಣನ ಉಪದೇಶದಿಂದ ಹಿಂದೊಂದು ಮುಂದೊಂದು ಕೈ ಹಚ್ಕೊಂಡ ಅಟ್ಟೆ ಜಾಗ ಉಳಿದು ಬಿಡ್ತು.
ಹೌದು. ಏನ್ ಮಾಡವ ಅರ್ಜುನ?
ತಾಯಿ ಮಗನಿಗೆ ಉಪದೇಶ ಮಾಡಿದ್ಲು, ಫಲ ಕೊಡ್ತಾನ?
ಹಂಗೋ ಅರ್ಜುನ,
ನಿಮ್ಮ ಉಪದೇಶ ಫಲ ಕೊಡ್ತೇನು?
ಅಲ್ಲೆಲ್ಲಿ ಕೊಡ್ದತ್ರಿ?
ಮುಂದೆ ಕುರುಕ್ಷೇತ್ರ ಯುದ್ಧದೊಳಗ ಭೀಮಗ ಮತ್ತು ದುರ್ಯೋಧನಗ ಯುದ್ಧ ನಡೀತು. ಎಲ್ಲಿ ಹೊಡೆದ್ರು ಸಾಯುವಲ್ಲ ದುರ್ಯೋಧನ.
ಎಷ್ಟು ಪ್ರಶ್ನ.
ಬ್ಯಾಸೊತ್ತು ಭೀಮ ನಿತ್ತ, ಕೃಷ್ಣ ದೂರ ನಿಂತು ಸೊನ್ನೆ ಮಾಡಿದ.
ಹಾ
ಏ ಭೀಮ,
ಏ ಭೀಮ, ನೋಡಪ್ಪ ಸೊನ್ನೆ ಹೆಂಗ್ ಮಾಡ್ತಾನ.
ಗದಾ ತಗೊಂಡು ಅಲ್ಲೇ ಏನು ಹೊಡೆದ ಭೀಮ, ದುರ್ಯೋಧನ ನೆಲಕ್ಕೆ ಬಿದ್ದ.
ಹಾ ಹಾ
ನಿನ್ನ ಉಪದೇಶ ಎಲ್ಲಿ ಹೋಯ್ತು?
ಎಲ್ಲಿ ಹೋಯ್ತು ಉಪದೇಶ ಅರ್ಜುನ?
ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನು ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶ ಇಲ್ಲದೊಡೆ ಎಲ್ಲಿಯದು ಮುಕ್ತಿ ಸರ್ವಜ್ಞ.
ಹಾ ಹೌದು.
ಉಪಕಾರದಿಂದ ಪುಣ್ಯ ಬರ್ತದ ಅಂತ ಹೇಳ್ತಾನ.
ಹಾ
ಅಪ್ಪ,
ಹೌದ್.
ಕಲ್ಯಾಣದೊಳಗೆ ಹೋಗಿ ಇಲ್ಲಿ ಉಪಕಾರ ಮಾಡಿ ಕಲ್ಯಾಣದೊಳಗೆ ಹೋಗಿ ಪವಾಡ ಮಾಡಿ ಬಂದಂತ ಪವಾಡ ಪುರುಷರ ಜಾಗದ ಇದು.
ಹಾ ಹಾ ಇಲ್ಲಿ ಬಂದು ಏನಾರ ಮಾತಾಡ ನಡೆದಿಲ್ಲ ಇಲ್ಲಿ.
ಕಲ್ಯಾಣದ ರಾಜ ಬಿಜ್ಜಳ ಅಣ್ಣ ಬಸವಣ್ಣ ಶಿವಶರಣರು
ಓ
ಸಂಚಾರ ಮಾಡುತ್ತ ಉಳುವಿಗೆ ಹೊಟ್ಟಿದ್ರು. ಹೋಗು ಮುಂದೆ ನೀರಾಡಿಸಿ ಬಾಯಿ ಆರಿ ಈ ಜಾಗಕ್ಕೆ ಬಂದು, ಅಪ್ಪ ಬಾಯಾರದು ನೀರು ಕೊಡು ಅಂದಾಗ
ಅರೇ ಹಾ ಹಾ ಅಂದಾಗ
ನೀರಿನ ಬದಲಾಗಿ ಮಜ್ಜಿಗೆ ಹಾಲ ಮೊಸರ ಕೊಟ್ಟವರ ಮನಸ್ಸನ್ನ ತಣಿಸಿ ಅವರಿಗೆ ಉಪಕಾರ ಮಾಡಿದಾಗ ಆ ಕಡೆ ಸಂಚಾರ ಮುಗಿಸ್ಕೊಂಡು ಹೋಗೋ ಟೈಮ್ದೊಳಗ ಬಿಜ್ಜಳ ಹೇಳ್ತಾನ, ನಮ್ಮ ಕಲ್ಯಾಣಕ್ಕೆ ಬರ್ರಿ, ನಮ್ಮ ಕಲ್ಯಾಣಕ್ಕೆ ಬರ್ರಿ ಅಂತಂದಾಗ ಕಲ್ಯಾಣದೊಳಗೆ ಹೋಗಿ
ತಿನ್ಸಿ ಹಾ ಹೌದು, ಹಾ ಹಾ ಹಾ
ಸತ್ತ ಬಸವಣ್ಣ ಎಬಸುದಾಗ್ಲಿಲ್ಲ, ಸತ್ತ ಟಗರವನ್ನು ಎಬಸಿ ಪವಾಡ ಮಾಡಿ ಒಂದ ಪುಣ್ಯ ಮಾಡಿದ್ದಕ್ಕಾಗಿ ಒಂದು ಉಪಕಾರ ಮಾಡಿದಂತ ಪ್ರತಿಫಲಕ್ಕಾಗಿ ಅಲ್ಲಿ ಅಪಕಾರ ಆಗ್ತಿತ್ತು, ಅದನ್ನು ಜಯ ಗಳಿಸಿ ಬಂದಂತ ಪುಣ್ಯ ಸ್ಥಾನದಪ್ಪ ಇದು.
ಹೌದು ಹೌದು ಹಾ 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 ಹೌದು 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 ಕರೆ ಅದ ಮಾತ.
ಅಂತ ಒಂದು ಜಾಗದೊಳಗ ನಾವು ನೀವು ಇವತ್ತು ಬಂದೀವಪ್ಪ ಅಂತಂದ್ರ ಬಹಳ ಸೂಕ್ಷ್ಮವಾಗಿ ಮಾತಾಡ್ಬೇಕಾಗ್ಯದ.
ಅಂದ್ರ ಹೌದು.
ಬಲ್ಲವಾಗ ಬಗಲಾಗದ, ಅರೇದವಾಗ ಮುಗಲಾಗದಪ್ಪ.
ಅರೇದವಾಗ
ಸಿದ್ಧರ ವಿಷಯ ಸಾದಾ ಇಲ್ಲ,
ಸಾದ ಇಲ್ಲ. ಹೌದು ಹೌದು
ಮಾತಾಡಕ್ ಬರ್ತದ, ಖರೆ ಮಾತಾಡಿದಂಗ ನಡೆದು ಬಹಳ ಜಡ ಅದ.
ಹೌದು. ಬಾಳ ಜಡಾದ ಮಹೇಶ.
ಸಿದ್ಧ ಮಾಳಿಂಗರಾಯ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಉಟ್ಟಿಗೆ ಯಂಕನಗೌಡನ ಭೂಮಿ ಒಳಗ ಬನ್ನಕ್ಕ ಸಾವಿರ ಭಾಗ್ಯ ಕುರಿಗಳ ಮೇಸ್ತಿದ್ದ.
ಹೌದು ಹೌದು
ಕುರಿಗಳ ಮೇಯ್ದು ಸಮಾಧಾನ ಆಗಿ ಬನ್ನಿ ಗಿಡದ ನೆರಳಿಗೆ ಮೆಲುಕು ಹಚ್ಚಿ ನಿಂತಿದ್ದು. ಮಧ್ಯಾಹ್ನ ಬಾರ ಟೈಮ್ ಆಗಿತ್ತು.
ಹೌದು.
ಮಾಳಿಂಗರಾಯ ಬನ್ನಿ ಗಿಡದ ನೆರಳಿಗೆ ಬೀರದೇವರ ಧ್ಯಾನದೊಳಗ ತಲ್ಲಿನನಾಗಿದ್ದ.
ತಲ್ಲಿನಾಗಿದ್ದ
ಯಂಕನಗೌಡ್ರ ಹಾಲು ಹೋಗಿ ಯಂಕನಗೌಡ ಹೇಳ್ತಾರ, ಗೌಡ್ರ
ಗೌಡ.
ಯಾವ್ರವ ಕುರುಬ ಬಂದ ನಿಮ್ಮ ಹೊಲದೊಳಗ ಕುರಿ ಬಿಟ್ಟಾನ, ಬೆಳೆಯೆಲ್ಲ ಹಾಳು ಮಾಡ್ಯಾನ.
ಹಾ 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 ಹಾ
ಯಂಕಣ್ಣ ಗೌಡಗ ಆಳುಗಳು ಉಪದೇಶ ಕೇಳಿ ಚಟ್ಟನ ಸೀರಿ ಚಟ್ಟನ ಚೀರಿ ಏಳಿಗೆ ನಿಮಗೆ ಕುದುರೆ ಮ್ಯಾಲ ಕುತ್ತ ಕೈಯಾಗ ಚಾಟಿ ಹಿಡ್ಕೊಂಡು ಮಾನ್ಯದ ಹೊಲಕ್ಕೆ ಬಂದ.
ಸಿಟ್ಟು ಕೇಳಿ ಹಾ ಹಾ ಹೌದ್ ಹೌದ್ರಿಪ್ಪ ಹೌದು.
ಮಾಳಿಂಗರಾಯ ಬೀರ ದೇವರ ಧ್ಯಾನದೊಳಗ ಬನ್ನಿ ಗಿಡಕ್ಕೆ ಕೂತಿದ್ದ.
ಗೊತ್ತಿದ್ದಲ್ರಿಪ್ಪ.
ಏಳಗೇನೇನು ಕುದುರೆ ಇಳಿದು ಕೈಯಾಗ ಚಾಟಿ ಹಿಡಿದು ಪೆಟ್ಟಿನ ಮ್ಯಾಲ ಪೆಟ್ಟ, ಪೆಟ್ಟಿನ ಮ್ಯಾಲ ಪೆಟ್ಟ ಮಾಳಿಂಗರಾಯಾಗ ಹೊಡಿತಿದ್ದ.
ಇಳಿದು ಹೊಡಿತಿದ್ದಲ್ರಿಪ್ಪ. ಹೌದೌದು.
ಹೊಡಿಯುವಂತ ಟೈಮದೊಳಗ ಮಾಳಿಂಗರಾಯ ಕಣ್ಣು ತೆಗೆದ ನೋಡ್ಲಿಲ್ಲ.
ಹಾ ಹಾ ಹೌದ್ ಹೌದ್ರಿಪ್ಪ ಹೌದು. ಗುರುವಿನ ಜ್ಞಾನದೊಳಗಿದ್ದ.
ಆ ಟೈಮದೊಳಗ ಹೊಡೆದು ಹೊಡೆದು ಸಾಕಾಗಿ ಯಂಕನಗೌಡ ಕುದುರೆ ಹತ್ತಿ ಮನೆಗೆ ಬಂದ.
ಹೌದು.
ಮನೆ ಒಳಗ ಯಂಕನಗೌಡನ ಮಡದಿ ಶಿವಲಿಂಗಮ್ಮ ಅರಮನೆ ಪಡಸಾಲಿ ಒಳಗ ಮೇನದ ಮರಿಯಾಗಿ ದಡ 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 ಉಳ್ಳಾಡ್ತಿದ್ಲು.
ಹಾ.
ಆ ದಂಡಿಂದ ಈ ದಂಡಿಗೆ, ಈ ದಂಡಿಂದ ಆ ದಂಡಿಗೆ.
ಹೌದು ಹೌದ್ರಿಪ್ಪ ಹೌದು.
ಬಂದ ಮಡದಿಗೆ ಕೇಳ್ತಾನೆ, ಏನಾಗ್ಯದ ನಿನಗ ಈ ರೀತಿ ಅರಮನೆ ಒಳಗ
ಸುತ್ತ ಯಾಕತ್ತದಿ ಉಳ್ಳಾಡಕತ್ತದಿ?
ಹಿಂಗ್ಯಾಕ ಉಳ್ಳಾಡ್ತಿ ಅಂದಾಗ ಮಡದಿ ಶಿವಲಿಂಗಮ್ಮ ಹೇಳ್ತಾಳ, ಯಾವ ಪುಣ್ಯಾತ್ಮ ಹೊಡಿತಾನೋ ಕಣ್ಣಿಗೆ ಕಾಣುವಲ್ಲ, ಕೈಗೆ ಸಿಗುವಲ್ಲ, ಒಂದೊಂದು ಏಟು ಹೊಟ್ಯಾಗ ಬೆಂಕಿ ಬಿಟ್ಟಂಗಾಗ್ಯದ, ಮೈತುಂಬ ತರಿ ಮೂಡಿದ, ಚಿಲಿಲಿಲಿ ನೆತ್ರ ಸಿಡಿತದ, ಈ ವೇದನೆ ನನಗೆ ತಾಳಲಾರ್ದಂಗಾಗ್ಯದ ಅಂತೇಳಿ ಕಣ್ಣಾಗ ನೀರು ತಂದ ಶಿವಲಿಂಗಮ್ಮ ಅಂದ್ಲು.
ಹಾ ಹಾ ಹಾ. ಸಿಗವಲ್ಲ. ಹೌದು. ಹೌದು.
ಯಂಕನಗೌಡ ತಿಳ್ಕೊಂಡ, ನಾ ಹೊಡೆದಂತ ಸಿದ್ಧ ಪುರುಷ ಸಾದಾ ಅಲ್ಲ, ಅವ ಮಾನವ ಅಲ್ಲ,
ಸಾದಾ ಅಲ್ಲ, ಹೊಡ್ಯಾ!
ಸಾಕ್ಷಾತ್ ದೇವರದಾನ. ನನ್ನ ಆಳ ಮಕ್ಕಳ ಉಪದೇಶದಿಂದ ನಾ ಸಾಧ್ಯ ತಿಳ್ಕೊಂಡು ಒಳ್ಳೆ ಮಾನ್ಯದ ಹೊಲಕ್ಕೆ ಕುದುರೆ ತಗೊಂಡು ಓಡಿ ಹೋದ.
ಹೌದು ತಿಳ್ಕೊಂಡು
ಮಾಲಿಂಗರಾಯ ಕುರಿ ಹೊಡ್ಕೊಂಡು ಬೀಜಾಳ ಗುಂತಿಗೆ ಹೋಗಿದ್ದ.
ಹೌದು.
ಬೀಜಾಳ ಗುಂತಿಗೆ ಕುರಿ ಹಿಕ್ಕಿ ಗುರ್ತಾ ಹಿಡ್ಕೋತ ಗುರ್ತಾ ಹಿಡ್ಕೋತ ಬೀಜಾಳ ಗುಂತಿಗೆ ಬಂದ.
ಹಾ ಹಾ
ಅಲ್ಲಿ ಬಂದು ನೋಡುಗುಡದ ಮಾಲಿಂಗರಾಯ ಗುರುವಿನ ಸೇವಾಕ ಶಿರಾಡುವನ ಮಟ್ಟಕ್ಕೆ ಹೋಗಿದ್ದ.
ಹಾ ಹಾ. ಹೌದು.
ಕುದುರೆ ಹೊಡ್ಕೊಂಡ ಅಲ್ಲಿ ಹೋಗಿ ಮಾಲಿಂಗರಾಯನ ಪಾದಿಗೆ ಬಿದ್ದ, ಯಪ್ಪ ನನ್ನ ಗಡೆ ತಪ್ಪಾಗ್ಯದೋ,
ನನ್ನ ಕಡೆ ತಪ್ಪಾಗ್ಯದ
ಶರಣಂದವರಿಗೆ ಮರಣಿಲ್ಲ ತಂದೆ, ಉಡ್ಯಾಗ ಕಟ್ಕೊಂಡು ಜೋಪಾನ ಮಾಡತ್ತ ಪಾದಿಗೆ ಬಿದ್ದು ಬೇಡಿಕೊಂಡಾಗ ಗೌಡ
ಗೌಡ ಹಾ ಹಾ.
ಮಿಂಚಿ ಹೋದ ಮಾತಿಗೆ ಚಿಂತೆ ಫಲ ಇಲ್ಲ, ಚಿಂತೆ ಬಿಟ್ಟು ಬಿಡು ಎಲ್ಲ ಮ್ಯಾಗಂದ.
ಚಿಂತಿಸಿ ಫಲವಿಲ್ಲ. ಹಾ. ಹೌದು.
ಏನು ಬೇಡ್ತಿದಿ ಬೇಡಂದಾಗ ಅವಾಗ ಯಂಕನಗೌಡ ಹೇಳ್ತಾನೆಯಪ್ಪ, ಭೂಮಿ ಸೀಮೆ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಸಾಕಷ್ಟು ಐಶ್ವರ್ಯದೋ,
ಯಪ್ಪ ಸಾಕಷ್ಟದ ನನಗ.
ಖರೇ ನನ್ನ ಮನಿ ಒಳಗ ಬಂಜಂಬು ಶಬ್ದ ಬಯಲು ಮಾಡು ತಂದೆ, ಹೆಣ್ಣಾಗಲಿ ಗಂಡಾಗಲಿ ಮಕ್ಕಳೆಲ್ಲ.
ಹೌದು ಹೌದು ಹೌದು.
ಇದನ್ನೊಂದು ಕೊಟ್ಟು ನನಗೆ ಉಪಕಾರ ಮಾಡು ಮಾಳಿಂಗರಾಯ ಅಂತಂದಾಗ ಮಾಳಿಂಗರಾಯ ಗುರು ಬೀರದೇವರ ಧ್ಯಾನ ಮಾಡಿ ಭಂಡಾರ ಕೊಟ್ಟ.
ಅಂದಾಗ
ಯಂಕಣ್ಣಗೌಡ ಹೇಳ್ತಾನೆ, ಗೌಡ
ಹೇ ಗೌಡ,
ಭಂಡಾರ ತಗೊಂಡು ನಿನ್ನ ಮನೆ ಒಳಗೆ ಹೋಗು, ನಿನ್ನ ಮಡದಿಗೆ ಕೊಡು, ನೀನು ಸ್ವೀಕಾರ ಮಾಡು.
ಹೌದ್ ಕೊಡು, ಹಾ ಹಾ ಹಾ.
ವರ್ಷ ತುಂಬದ್ರೊಳಗ ಗಂಡ ಮಗು ಹುಟ್ಟದ, ಹುಟ್ಟಿದ ಮಗನ ನನ್ನ ಗುರುವಿನ ಮಟ್ಟಕ್ಕೆ ಬಿಡಬೇಕು.
ಹೌದು ಹೌದು.
ತದನಂತರ ಹುಟ್ಟಿದ ಮಕ್ಕಳೆಲ್ಲ ನಿನ್ನ ಮನೆಗೆ ಆಗಲಿ.
ಹಾ ಹಾ. ಹೌದು
ಮೈ ತುಂಬ ಹೊಡೆದವನಿಗೆ ಮಾಳಿಂಗರಾಯ ಎಂತ ಉಪಕಾರ ಮಾಡಿದ್ರಿ,
ಹೌದು ಹೌದು.
ಎಂತ ಉಪಕಾರ ಮಾಡಿದ.
ಹಾ ಹಾ.
ನಮಗೆ ಯಾರೇ ಯಾವ ಡೇಟ್ ಹೊಡೆದ್ರೆ ನಾವೇನ್ ಮಾಡ್ತೀವಿ?
ಹೊಳ್ಳಿ ತಿರುಗಿ ನಾ ಕೊಡುವಲ್ಲ. ಹೌದು.
ಅವಾಗ ಮಾಳಿಂಗರಾಯ ಕೊಟ್ಟ ಫಲ ವರ್ಷ ತುಂಬುದ್ರೊಳಗ ಹುಟ್ಟಿ ಬಂದ.
ಹಾ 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 ಹಾ.
ಗಾಣಿಗರ ಮಣಿತಾನದಲ್ಲಿ ಗಂಡು ಮಗು ಹುಟ್ಟಿ ಬಂದ, ಸಿದ್ದಣ್ಣ ಅಂತ ಹೆಸರಿಟ್ರು.
ಹೌದು ಹೌದ್ರಿಪ್ಪ.
ಬುಧಾನ ಸಿದ್ಧ ಅಂತ ಹೆಸರಿಟ್ರು.
ಹಾ ಹಾ ಹಾ.
ಪುಣ್ಯಾತ್ಮರೇ, ಇಲ್ಲಿ ಏನ್ ಹೇಳ್ಬೇಕಾಗ್ಯದ ಅಂತಂದ್ರ ಉಪದೇಶದಿಂದ, ಉಪದೇಶದ ಫಲ ಹಿಡಿದ್ರಿ, ಇದ್ರೊಳಗ ಅರ್ಥ ಮಾಡ್ಕೋರಿ ನೀವ.
ಏನ್ರಿಪ್ಪ? ಹಾ ಹಾ ಹಾ.
ಉಪದೇಶ ಅಂದ್ರೆ ಏನು?
ಉಪದೇಶ ಅಂದ್ರ ಮೊದಲು ಏನು?
ಉಪದೇಶ ಕೊಟ್ಟವ್ರಿಗೆ ತಗೊಂಡವ್ರಿಗೆ ಏನು ಲಾಭ ಆಗ್ಯದ?
ಹಾ. ಹಾ ಹಾ.
ಉಪದೇಶ ಕೊಟ್ಟವ್ರಿಗೆ ಏನು ಲಾಭ ಆಗ್ಯದ?
ಹಾ ಹಾ ಹಾ.
ಇದರ ಅರ್ಥ ನಾವು ಮೊದಲು ತಿಳ್ಕೊಬೇಕಾಗ್ಯದ.
ಹೆಂಗೋ ಚರ್ಮಣ.
ಸರೂರ ಗ್ರಾಮದ ನಮ್ಮ ಗುರುಬಂಧುಗಳು ಹಳ್ಳೂರ್ ಕಪ್ಪುವನ್ನು ಹಚ್ಚಿ ನಾವು ಗುರುಮಠದಿಂದ ಮಾತಾಡಕತ್ತೀವ್ರಿ, ನಮ್ಮ ಊರಿಗೆ ನೀವು ಸೇವಾಕ ಬರ್ಬೇಕು ಅಂತಂದ್ರು.
ಹಾ. ಹೌದು.
ಯಪ್ಪ ಬರ್ತೀವ್ರಿ ಅಂತಂದೆವು.
ಹಾ ಹಾ.
ಏನು ಮಾತಾಡ್ರಿ ಅಂತಂದ್ರು, ನಮ್ಮದು ಗುರುಮಠ ಅದ, ಹೆಂಗ ಮಾತಾಡ್ರಿ ಅಂತಂದ್ರೆ, ಇಲ್ಲ ಒಂದು ಮಾತು ಹೇಳ್ರಿ, ಒಂದೇ ಒಂದು ಮಾತು ಹೇಳಿ ಅವರು ಒಪ್ಕೊಂಡ್ರು.
ಹೌದು.
ಅವ್ರು ಕೊಟ್ಟಾರ, ನಾವು ಬಂದೀವಿ.
ಬಂದಿವಲ್ರಿಪ್ಪ.
ಹೌದಾ?
ಹೌದು.
ಹಂಗ ಉಪದೇಶ ಕೊಟ್ಟಾರಲ್ಲ, ಉಪದೇಶ ತಗೊಂಡವ್ರಿಗೆ ಏನು ಲಾಭ ಆಗ್ಯದ?
ಹಾ. ಹಾ. ಹಾ.
ಉಪದೇಶ ತಗೊಂಡವ್ರದಿಂದ ಉಪದೇಶ ಕೊಟ್ಟವ್ರಿಗೆ ಏನು ಲಾಭ ಆಗ?
ಏನು ಲಾಭ ಆಗ್ಯದ? ಹೌದು.
ಇದನ್ನ ಬಿಡಿಸ್ರ ಉಪದೇಶದ ಪಾಲ ಬಂದಂಗ.
ಹಾ. ಹೌದು ಹೌದು, ಕರೆ ಅದಪ್ಪ.
ಇನ್ನು ಉಪಕಾರ
ಹಾ, ಉಪಕಾರ ಏನ್ರಿಪ್ಪ ಮತ್ತ?
ಹೆಂಗ ಅಂತ ಕೇಳಿದ್ರೆ, ನಾವು ಇನ್ನೊಬ್ಬರಿಗೆ ಉಪಕಾರ ಮಾಡಿದ್ವಿ ಅಂದ್ರೆ ಉಪಕಾರ ಮಾಡಿಸ್ಕೊಂಡವ್ರದಿಂದ ನಮಗೆ ಲಾಭ ಆಗಿರ್ಬೇಕು.
ಹೌದು, ಆಗಿರ್ಬೇಕಲ್ರಿ. ಹೆಂಗೋ ಭಾಷ.
ಇದಕ್ಕೆ ಉಪಕಾರ ಅಂತಾರೆ.
ಹಾ ಹಾ.
ಅದಕ್ಕೆ ಪುಣ್ಯಾತ್ಮರೇ, ವಿಷಯ ಬಾಳ್ ಚಂದ ನಡೆದದ.
ಹೌದು. ಹಾ.
ನೀವು ಮಾತಾಡಿರ್ತಕ್ಕಂಥ ಮಾತಿನೊಳಗಿನ ಮಾತು ಕೇಳಿನಿ, ಅದನ್ನ ದೈವಕ್ಕೆ ಸ್ವಚ್ಛಾಗಿ ಬಿಚ್ಚ ಹೇಳ್ರಿ.
ಹೇಳ್ತಾರ್ರಿಪ್ಪ, ಹೇಳ್ತಾರೆ.
ಮತ್ತು ಉಪದೇಶದ ಪಾಲ ಹಿಡಿದ್ರಿ, ಉಪದೇಶದಲ್ಲಿ ಪ್ರಕಾರಗಳದಾವ, ಅದ್ರೊಳಗೆ ಯಾವ ಉಪದೇಶ ಹಿಡಿದು ಮಾತಾಡೋರಿದ್ರಿ ದೈವಕ್ಕೆ ಬಿಚ್ಚಿಟ್ಟು ಮಾತಾಡ್ರಿ.
ಹಾ ಹಾ. ಏ ಹೇಳ್ತಾರ್ರಿಪ್ಪ, ಶಾಣೆದಾರ ಅವರು.
ಮುಂದ ಯಾವ ನಾತ್ಯಪೋತ್ಯ ಜಾಬಗೊಂಡ ಗೌಡಗ ಹುಟ್ಟ ಬಂಜಿದ್ರು, ಮಕ್ಕಳಾಗಿದ್ದಿಲ್ಲ, ವಿಷ ಕುಡಿದು ಪ್ರಾಣ ಬಿಡುನು ಅಂದ್ರು.
ಹಾ. ಹಾ. ಹಾ.
ಅವಾಗ ಗುಡ್ಡದ ಮುತ್ತೆ ಅಮೋಘ ಅರುವುಂಟಾಯ್ತು.
ಆಹಾ.
ದೇವಲೋಕದ ಕೊರವೆನ ಗೋವಿಂದಪುರಕ್ಕೆ ಕಳಿಸಿದ.
ಕಳಿಸಿದಲ್ರಿಪ್ಪ.
ಕೊರವಂಜಿ ಬಂದು ಶಕನ ಹೇಳಿದ್ಲು.
ಹಾ.
ಅದೇ ಮಾತಿನ ಪ್ರಕಾರ ಬಂದು ಗುಡ್ಡಕ್ಕೆ ಬಂದು ಅವರು ಶರಗೊಡ್ಡಿ ಬೇಡಿದಾಗ ಗುಡ್ಡದ ಒಡೆಯ ಅಮೋಘ ಕಾರ್ಯಕ್ಕೆ ಭಂಡಾರ ಕೊಟ್ಟು ಉಪಕಾರ ಮಾಡಿದಾಗ ಮಾಧುಲಿಂಗ ಹುಟ್ಟಿ ಬಂದಾನ.
ಹಾ ಹಾ.
ಅದಕ್ಕೆ ಅಲ್ಲಿ ನೀ ಹಾಡಿದಿ.
ಹಾ ಹಾ ಹಾ.
ಹೌದಾ?
ಹೌದ್ರಿಪ್ಪ, ಹೌದು.
ಅಮೋಘ ಸಿದ್ಧ ಫಲ ಕೊಟ್ಟು ಉಪಕಾರ ಮಾಡ್ಯಾನ.
ಹಾ, ಏ ಮಾಡ್ಯಾನಲ್ರಿಪ್ಪ.
ಮಾಡ್ಯಾನಿಲ್ಲ?
ಹೌದು.
ಉಪಕಾರ ಇವ್ ಮಾಡ್ಯಾನ.
ಹಾ.
ಮಾಡಿಸ್ಕೊಂಡವ್ರದಿಂದ ಇವ್ ಏನ್ ಲಾಭ ಆಗ್ಯದ?
ಹೌದು, ಅದು ಬೇಕಲ್ಲ.
ಮೊದಲು ಹುಟ್ಟಿದ ಮಗನ ನನ್ನ ಮಠಕ್ಕೆ ಬಿಡ್ರಿ ಅಂದಾನ. ಮಾಧುಲಿಂಗನ ತಂದು ಹೊಳ್ಳಿ ಮಠಕ್ಕೆ ಬಿಟ್ಟಾರ.
ಹಾ, ಉಪಕಾರ ಹೊಳೆ ತೀರತಲ್ಲಿ.
ಕೇಳ್ತಿಲ್ರಿ?
ಹೌದು.
ಈ ರೀತಿಯಾಗಿ ಮಾತಾಡು ಮಾಸ್ತರ, ಬೆನ್ನಾಗಿನ ಕೂದಲ ತೆಗೆದಂಗಿರ್ಬೇಕು ಅನ್ನುವಂತ ಮಾತನ್ನ ಹೇಳಿ ಐದೇ ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ಮುರುಘಾನೂರದವ್ರಿಗೆ ಪಾಳೆ ಹೋಗ್ತದ.
ಹಾ. ಹಾ. ಹೇಳಿ. ಹಾ ಹಾ.
ಪುಣ್ಯಾತ್ಮರೇ, ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳ್ಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.